ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ಶುಕ್ರವಾರ ಅಲ್ರಿ ಇವತ್ತು, ಎಲ್ಲ ಮನೆಯೆಲ್ಲ ತೊಳೆಯೋದಾಗೈತಿ, ಪೂಜೆಗೈತಿ, ಬರ್ರಿ ನೋಡೋಣ್ರಿ. ನೋಡ್ರಿ, ಇವತ್ತು ಶುಕ್ರವಾರ ಪೂಜೆ ಎಷ್ಟು ಮಸ್ತ್ ಮಾಡ್ಯಾರ್ರಿ ನನ್ನ ಮಕ್ಳು. ಅಷ್ಟು ಚಂದ ಮಾಡ್ಯಾರ ನೋಡ್ರಿ. ಈಗ ಚಪಾತಿ ಮಾಡ್ತೀನಿ ರೀ. ಚಪಾತಿ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಾಗಲ್ಲೇ. ಇಲ್ಲಿ ಸಿಕ್ಕಣಿ ಐತ್ರಿ, ಇಲ್ಲೇ ಸಿಕ್ಕಣಿ ಮಾಡೀನಿ ಇವತ್ತು. ಮನೆ ನಿನ್ನಿನ ಮನೆ ಅಂತ ತೊಗೊಂಬಂದಿದ್ರು ನಮ್ಮ ಮನೆಯವರು. ಅದು ಏಲಕ್ಕಿ ಹಾಕೀನಿ ರೀ ಅದಕ್ಕೆ. ಇವನ್ನ ಸ್ವಲ್ಪ ಒಗ್ಗರಣೆ ಇದ್ದವು ರೀ, ಒಂದು ಸ್ವಲ್ಪ ಬಜ್ಜಿ ಅದಾವು, ಇದ್ರ ಬುಡಕ್ಕೆ ಒಗ್ಗರಣೆ ಅದಾವು. ಏನು ಅಡುಗೆ ಮಾಡಲ್ಲ, ಅಷ್ಟು ಸಾಕ್ರಿ. ಅಷ್ಟು ಉಪ್ಪಿನಕಾಯಿ ಅದನ್ನ ಹಾಕ್ಯಂಡು ಊಟ ಮಾಡ್ತಾರೆ. ಈಗ ಬರ್ರಿ ಬಡ ಬಡ ಚಪಾತಿ ಮಾಡಿಬಿಡೋಣ ರೀ. ಚಪಾತಿ ತೆಗಿಯಕ್ಕೆ ಇದನ್ನು ಇದನ್ನು ತೊಗೊಂಡೀನಿ ರೀ, ಇದನ್ನು ಮಾಡ್ತ ನೋಡ್ರಿ.
ಈಗ ನೋಡ್ರಿ, ನಮ್ಮ ಅಪ್ಪಾಜಿಯವರು ಊಟಕ್ಕೆ ಬಂದಾರ್ರಿ. ಈಗ ಊಟ ಮಾಡಕತ್ತಾರ ನೋಡ್ರಿ. ಬಿಸಿ ಬಿಸಿ ಚಪಾತಿ ಸೀಕರಣೆ ರೀ. ಇಲ್ಲೇ ಚಪಾತಿ ರೆಡಿ ಆಗಕತ್ತಾವ್ರಿ.
ಅಪ್ಪಾಜಿ ಚಪಾತಿ ಕೊಡು. ಅದು ಪ್ಲೇಟ್ ಇತ್ತು, ಹಾಂ, ಕೆಳಗೆ ಬಿದ್ದಿತ್ತು.
ಇಲ್ಲ. ಬಿಸಿ ಬಿಸಿ ಚಪಾತಿ ನೋಡ್ರಿ, ಮಸ್ತ್ ಆಗತ್ರಿ ಅದ್ರೊಳಗೆ. ಹೌದಲ್ಲಪ್ಪ?
ಮಸ್ತಾಗಿತ್ತು ಬಿಡು.
ಸಿಕ್ಕಣಿ ಚಪಾತಿ.
ಹ್ಞೂ, ಇಲ್ಲಿ ನಮ್ಮ ತಂಗಿ ಊಟ ಮಾಡಕತ್ತಾಳ ನೋಡ್ರಿ. ಹೆಂಗಾಗ್ಯಾವು?
ಅಷ್ಟೈತೆ.
ಅಲ್ಲಿ ನಮ್ಮ ಸಿದ್ದು ಊಟ ಮಾಡಕತ್ತಾನ ನೋಡ್ರಿ.
ಆಯ್.
ಕರಿ ಎಲ್ಲರಿಗೂ ಉಣ್ಣಕ್ಕೆ ಬರ್ರಿ ಅಂತೇಳು.
ನಮ್ಮ ಮನೆ ಊಟ ಮಾಡಕ್ಕೆಲ್ಲಾರು ಬರ್ರಿ. ನಮ್ಮ ಮನೆ ಊಟ ಮಾಡಕ್ಕ ಸೀಕರ್ಣಿ ಚಪಾತಿ ಉಣ್ಣಕ್ಕೆ ಎಲ್ಲಾರು ಬರ್ರಿ.
ಇಲ್ಲಿ ನೋಡ್ರಿ, ಚಪಾತಿ ಮಾಡಕತ್ತಾರ ನಮ್ಮ ಮಮ್ಮಿಯರು.
ಇದು ಚಮಚ ಕೊಡು.
ನಮ್ಮ ಮನೆಗೆ ಸೀಕರಣೆ ಮತ್ತು ಬಿಸಿ ಬಿಸಿ ಚಪಾತಿ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಸುಪ್ ರೆಡಿ.
ತಮ್ಮ ಪ್ಲೇಟ್ ಕೊಡು. ಈಗ ನೋಡ್ರಿ, ಟೈಮು ಒಂಬತ್ತಾಗೈತೆನ, ಒಂಬತ್ತು ಗಂಟೆ ಆಗೈತೆ ನೋಡ್ರಿ. ಈಗ ಈ ವಿಡಿಯೋ ಸ್ಟಾರ್ಟ್ ಮಾಡೀವಿ. ಈಗ ಎಲ್ಲರೂ ಊಟ ಮಾಡ್ತೀವಿ ಈಗ.
ದೇವ್ರ ಮುಂದೆಲ್ಲ ದೀಪ ಹಚ್ಚಾಳ್ರಿ, ಆರು ಗಂಟೆಗೆ ಹಚ್ಚಾಳ್ರಿ. ಆದ್ರೆ ದೀಪ ಎಣ್ಣೆ ಭಾಳ ಹಾಕ್ಯಾಳಲ್ರಿ, ಐತ್ರಿನ ಸುಪ್ರಿಯ ಅದಾವಳ್ರಿ ಇಲ್ಲೇ. ರಾತ್ರಿ ಊಟಕ್ಕೆ ಅನ್ನ ಬೇಳೆ ಸಾಂಬಾರು ಮಾಡೈತ್ರಿ. ನಾನು ಸಾರು ಅಂತೀನಿ ರೀ, ಆದ್ರೆ ನಮ್ಮ ಸೊಮ್ಮೆ ಏನಂತ ಅಂದ್ಲು, ಮಮ್ಮಿ ಸಾರು ಅನ್ಬೇಡ ಮಮ್ಮಿ, ಸಾಂಬಾರು ಅಂತಂದು ಅನ್ನ ಅಂತಂದು ಹೇಳಿದ್ರಿ. ಹೇಳಿದ್ಲು ಸಾಂಬಾರು ಅನ್ನ ಮಾಡ್ಯಾರ ನೋಡ್ರಿ. ಬರ್ರಿ ಎಲ್ಲ ಮಸ್ತ್ ಊಟ ನೋಡ್ರಿ ಇವತ್ತು. ಕಡ್ಲೆ ಪುಡಿ ಸಾಂಬಾರು, ಬಿಸಿ ಬಿಸಿ ಅನ್ನ, ತುಪ್ಪ, ಒಂದು ಚಟ್ನಿ, ಹೋಳು ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ ಸಾಂಬಾರು
ಸುಡ್ತೈತಿ ತಡಿ.
ಹ್ಞೂ ತಗೋ ಮೆಲ್ಲಕ್ಕೆ. ಹ್ಞೂ ಇದು ಆಕಿನ ಮಾಡ್ಯಾಳ್ರಿ, ನಾ ಮಾಡಿಲ್ರಿ. ಮತ್ತು ಇದೇನಪ್ಪ ಮಗಳು ಹಸ್ದರ ಹಸ್ತಾಳಂತ ಅನ್ಕೋಬ್ಯಾಡ್ರಿ ಫ್ರೆಂಡ್ಸ. ಯಾಕಂತಂದ್ರೆ ಎಲ್ಲದ್ರಾಗೂ ಇರ್ಬೇಕ್ರಿ, ಬರೀ ಓದೋದ್ರಾಗ ಒಂದೇ ಇರೋದು ಬ್ಯಾಡ್ರಿ ಮಕ್ಳು. ಎಲ್ಲ ಅಡ್ಗಿದ್ರಾಗ ಇರಲಿ, ಮನೆ ಕೆಲಸ ಯಾವ್ದಾರ ಅಲ್ಲಿ ಮಾಡೋದ್ರಾಗ ಇರಲಿ, ಮೇನ್ ಅಡ್ಗಿದು ಇರಲಿ ರೀ ಫ್ರೆಂಡ್ಸ. ಆದ್ರೆ ಓದೋದನ್ನು ಅದಾಳ್ರಿ, ಓದ್ತಾಳ್ರಿ, ಎಲ್ಲ ಮಾಡ್ತಾಳ್ರಿ. ಈಗ ಸಾಲಿ ರಜೆ ಐತಲ್ರಿ, ನಾನು ಒಂದು ಸ್ವಲ್ಪ ಹಚ್ಚಕತ್ತೀನಿ ರೀ ಆಕಿನ. ನೋಡಿರಿ ದೇವ್ರ ಮುಂದೆ ದೀಪ ಐತ್ರಿ.
ಊಟ ಮಾಡೋಣ.
ಹ್ಞೂ ಹ್ಞೂ
ಹಾಯ್ ಫ್ರೆಂಡ್ಸು, ಎಲ್ಲರೂ ಊಟ ಮಾಡೋಣ ಬರ್ರಿ.
ಆಯ್ ಮಾಡ್ಕೊಂಡಮ್ಮ.
ಹಾಯ್.
ಹ್ಞೂ ಬರ್ರಿ ನೀವು.
ಊಟ ಮಾಡಮ್ ಬರ್ರಿ.
ಹ್ಞೂ ಉಪ್ಪಿನಕಾಯಿ ಅದು ಉಣ್ ಚಟ್ನಿ ತಗೊಮ್ಮ.
ಕಡಲೆ ಪುಡಿ ಹೋದ್ರಿ.
ಹ್ಞೂ.
ಬರ್ರಿ.
ಬರ್ರಿ ಎಲ್ಲಾರು ಊಟ ಮಾಡಕ. ಬರ್ರಿ ಎಲ್ಲಾರು ಊಟ ಮಾಡಕ.
ಲೇ ಸಿದ್ದವು.
ಹ್ಮ್.
ಯಾಕೆ? ಎದಕ್ಕೆ ಎದಕ್ಕಪ್ಪಿ? ಹ್ಞೂ
ಅದಕ್ಕಲ್ಲ.
ಎದಕ್ಕಿಲ್ಲ? ಇಲ್ಲ ಅಂದ್ಬಿಡ್ರಿ, ಅದಕ್ಕಿಲ್ಲ ಅಂದ್ಬಿಡ್ರಿ, ಯಾರು ಟೆನ್ಷನ್ ತೊಗೋಬೇಡ್ರಿ, ಎದಕ್ಕಿಲ್ಲ ಅಂತ. ಹ್ಞೂ ನೀ ಎದಕ್ಕಿಲ್ಲ ಅಂತಾಳ್ರಿ, ಟೆನ್ಷನ್ ತೊಗೋಬೇಡ್ರಿ.
ಇಲ್ಲಿ ಹುಳ ಒಳಕತ್ತಾವ.
ಹ್ಞೂ ಆಯ್ತು, ಊಟ ಮಾಡೋಣ ತಗೋರಿ.
ಹ್ಞೂ ಬರ್ರಿ.
ನೋಡ್ರಿ, ನಮ್ಮ ಮಮ್ಮಿಯರ ಅಡುಗೆ ಬಡ್ಸಕತ್ತಾರ್ರಿ.
ಒಂದು ಸ್ವಲ್ಪ ಒಂದು ಚಟ್ನಿ ಹಾಕು.
ಅರ್ಲ ಮಮ್ಮಿ?
ಇಲ್ಲೇ ಬ್ಯಾಳೆ ಹಾಕಿದ್ರಿ.
ಅರ್ಲ.
ಇಲ್ಲಿ ನೋಡ್ರಿ, ಒಂದು ಚಟ್ನಿ ಹಾಕಕತ್ತಾರ್ರಿ.
ಇಲ್ಲಿ ಕಡ್ಲೆ ಪುಡಿ ಹಾಕತ್ತಾರೆ.
ಒತ್ತಿ ಮುಚ್ಚಬೇಡ. ಹ್ಞೂ, ಚಪಾತಿ ಇದ್ದವು ರೀ, ಬೆಳಗ್ಗೆ ಮಾಡಿದ್ವು ಚಪಾತಿ. ಊಟ ಮಾಡ್ತಾರೆ ನೋಡ್ರಿ. ಆಮೇಲೆ ಅನ್ನ ಉಣ್ಣೋ ಹೊತ್ನ್ಯಾಗ ತೋರಿಸ್ತೀನಿ ರೀ.
ಇಲ್ಲಿ ನಮ್ಮ ತಮ್ಮಗೆ ಹಾಕಿ ಕೊಟ್ಟೈತ್ರಿ.
ಅನ್ನ ಉಣ್ಣ ಉಳ್ಳಾಗಡ್ಡಿ ಹೆಚ್ಚಿ.
ಹ್ಞೂ
ಒಂದು ಉಳ್ಳಾಗಡ್ಡಿ ಹೆಚ್ಕೊಂಬ.
ನೋಡ್ರಿಲ್ಲ, ನಮ್ಮ ಸಿದ್ದು ಅನ್ನ ಉಣ್ತಾನಂತ್ರಿ. ನಮ್ಮ ಮಮ್ಮಿಯಾರ ತಗ ಅನ್ನ ಆಡಕತ್ತಾರ್ರಿ.
ನೋಡಪ್ಪಾಜಿ,
ಹ್ಞೂ, ಸಾಕು.
ಸಾಕ? ಒಂದು ಸ್ವಲ್ಪ ಹಾಕ್ಲಿ ಬಜ್ಜಿ, ಚಟ್ನಿ ಹಚ್ಚಲ.
ನಮ್ಮ ಮನ್ಯಾಗ ಎಲ್ಲರಿಗೆ ಬ್ಯಾಳೆ ಸಾರು ಅಂದ್ರೆ ಭಾಳ ಇಷ್ಟ ರೀ. ಈ ಥರ ಏನಾರು ಉಂಡ್ರಿ ಮಸ್ತ್ ಆಗತ್ತೆ ನೋಡ್ರಿ.
ಸೂಪರ್. ನಿಮ್ಗೆ ಅನ್ನ ಉಣ್ಣೋ ಹೊತ್ನ್ಯಾಗ ಮತ್ತೆ ಸಿಗ್ತೀವಿ ರೀ.
ನೋಡ್ರಿ, ನಮ್ಮ ಅಪ್ಪಾಜಿಯರಿಗೆ ಅನ್ನ ಇಟ್ಕೊಡಕತ್ತಾರ್ರಿ ನಮ್ಮ ಮಮ್ಮಿಯಾರು. ಈಗ ಸಾರು ಹಾಕಕತ್ತಾರ ನೋಡ್ರಿ.
ನಾಗಲ್ಲಿದ್ದ ನೋಡೋಣ.
ಈಗ ನೋಡ್ರಿ, ಕಡ್ಲಿ ಪುಡಿ, ಹುಣ್ ಚಟ್ನಿ ಅದೆಲ್ಲ ಐತ್ರಿ.
ಉಳ್ಳಾಗಡ್ಡಿ
ಈ ಥರ ಉಂಡ್ರ ಮಸ್ತ್ ಆಗತ್ತೆ ನೋಡ್ರಿ. ಇಲ್ಲೇ ನಮ್ಮ ತಮ್ಮ ಊಟ ಮಾಡಕತ್ತಾನ್ರಿ.
ಹೆಂಗಾಗೈತ?
ಈ ನಮ್ಮ ಅಪ್ಪಾಜಿಯರ್ ಹೆಂಗೈತೆ ಅಂತ ಕೇಳಾಮ್ರಿ.
ಕಡ್ಲೆ ಪುಡಿ ಕಲ್ಸ್ಯಾರ.
ಹ್ಞೂ. ಏ ಸಾಂಬಾರು ಮಸ್ತ್ ಆಗೈತವ, ಸೂಪರ್.
ಚಲೋ ಆಗೈತಾ ಅಪ್ಪ? ಅದ್ರೊಳಗೆ ಇದೇನದು ಕಡ್ಲೆ ಪುಡಿ, ಹುಣ್ ಚಟ್ನಿ, ತುಪ್ಪ ಹಾಕೈತಲ್ಲ, ಮಸ್ತ್ ಆಗೈತೆ ಅಲ್ಲಪ್ಪ?
ಹ್ಞೂ, ಎಲ್ಲ ಹಾಕ್ಬಿಟ್ರೆ ಊಟ ಮಾತ್ರ ಮನ್ಗಂಡಾಗತ್ತೆ ನೋಡು.
ಹ್ಞೂ.
ಹ್ಞೂ, ಊಟ ಮಾಡೋಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ. ಅನ್ನ ಬೇಳೆ ಮಾಡ್ಯಾರ್ರಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ. ಅನ್ನ ಬೇಳೆ ಮಾಡ್ರಿ ಇವತ್ತು ನಮ್ಮ ಮನೆಗೆ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸ್ದಾಗಿ ನೋಡಕತ್ತೀರಿ ಸಪೋರ್ಟ್ ಮಾಡ್ಕೊಂಡು
ಸಬ್ಸ್ಕ್ರೈಬ್ ಮಾಡ್ಕೊಂಡು
ಸಬ್ಸ್ಕ್ರೈಬ್ ಆಗಿರಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಎಲ್ಲರೂ ಬರ್ರಿ.